ಜನತೆ ವಾಯ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಪೆಹಲ್ಗಾಮ್ ಅನಂತ್ನಾಗ್ ಜಿಲ್ಲೆ ಜಮ್ಮು ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕ ಕೃತ್ಯವನ್ನು ಖಂಡಿಸುವ ಬಗ್ಗೆ. ನಮ್ಮ ದೇಶದ ಅವಿಭಾಜ್ಯ ಅಂಗವಾಗಿರುವ ಜಮ್ಮು ಕಾಶ್ಮೀರ ರಾಜ್ಯದ ಅನಂತ್ನಾಗ್ ಜಿಲ್ಲೆಯ ಪೆಹಲ್ಗಾಮ್ ಎಂಬ ಹಳ್ಳಿಯಲ್ಲಿ ಇತ್ತೀಚೆಗೆ ನಡೆದ ಭಯೋತ್ಪಾದನೆ ಕೃತ್ಯ ಖಂಡನೀಯವಾದದ್ದು. ಇಂಥ ಹೀನ ಕೃತ್ಯವನ್ನು ಎಸಗಿ ಅಮಾಯಕ ಜೀವಗಳನ್ನು ಬಲಿ ಪಡೆದವರು ಕಠಿಣ ಶಿಕ್ಷೆಗೆ ಅರ್ಹರು. ಭಯೋತ್ಪಾದನೆಯ ನಿರ್ಮೂಲನೆಗೆ ಪಣತೊಟ್ಟಿರುವ ಪ್ರಧಾನಮಂತ್ರಿಗಳು ಕಾರ್ಯಕ್ಕೆ ತುಮಕೂರು ಜಿಲ್ಲೆಯ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘ ಸದಾ ಬೆಂಬಲ ಸೂಚಿಸುತ್ತದೆ. ಮೇಲೆ ನಡೆದಿರುವ ಭಯೋತ್ಪಾದನೆಯ ಕೃತ್ಯ ಮತ್ತೆ ಮರುಕಳಿಸದಂತೆ ಪ್ರಧಾನಮಂತ್ರಿಗಳು ಜಮ್ಮು ಕಾಶ್ಮೀರ ರಾಜ್ಯಕ್ಕೆ ಹೆಚ್ಚಿನ ಭದ್ರತೆಯನ್ನು ಒದಗಿಸಿ ಅಲ್ಲಿನ ಜನರಿಗೆ ಹಾಗೂ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ವಿನಂತಿ. ಇಂತಹ ಭಯೋತ್ಪಾದನೆ ಕೃತ್ಯವನ್ನು ಎಸಗಿದವರಿಗೆ ಕಠಿಣ ಶಿಕ್ಷೆಯನ್ನು ನೀಡಬೇಕೆಂದು ಆಗ್ರಹಿಸಿ ಈ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ರಾಜ್ಯಾಧ್ಯಕ್ಷರು ಬಶೀರ್ ಅಹಮದ್.
ಭಯೋತ್ಪಾದಕರಿಗೆ ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆ, ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆ, ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಯೋತ್ಪಾದನೆ, ಭಯೋತ್ಪಾದನೆ. ನರಮೇಧ ನಡೆದಿದೆ. ಆ ನರಮೇಧವನ್ನ ಈ ನಮ್ಮ ಸಂಘಟನೆ ಉಗ್ರವಾಗಿ ಖಂಡಿಸುತ್ತೆ. ಯಾಕೆ ಖಂಡಿಸುತ್ತೆ ಅಂತ ಅಂದ್ರೆ, ಅಲ್ಲಿ ಯಾವುದೇ ಸಮುದಾಯ ಅಂತ ಇದಿಲ್ಲ, ಅಲ್ಲಿ ಯಾವ ಧರ್ಮ ಜನಾಂಗ ಏನು ಬರಲ್ಲ ಅದ್ರಲ್ಲಿ. ನಾವು ಮೊದಲು ಭಾರತೀಯರು, ಭಾರತೀಯ ಮಕ್ಕಳು ನಾವು. ಹಾಗಾಗಿ ಈ ದಿನ ನರೇಂದ್ರ ಮೋದಿಜಿ ಅವರಿಗೆ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರ ನೀಡಿ ಬಂದಿದ್ದೀನಿ. ಆ ಮನವಿ ಪತ್ರಕ್ಕೆ ತುರ್ತಾಗಿ ಕ್ರಮ ವಹಿಸಬೇಕು ಅಂತ ನರೇಂದ್ರ ಮೋದಿಜಿ ಅವರಿಗೆ ಮನವಿ ಮಾಡಿದ್ದೀನಿ. ಹಾಗಾಗಿ ನೋಡಿ, ಈ ಜಮ್ಮು ಕಾಶ್ಮೀರದಲ್ಲಿ ಆದಂತ ಘಟನೆಗೆ ಅಲ್ಲಿ ಏನು ಮೃತಪಟ್ಟ ಕುಟುಂಬಗಳಿಗೆ ಈ ನಮ್ಮ ಸಂಘಟನೆ ಅವರು ಬೆಂಬಲವಾಗಿ ನಿಲ್ಲುತ್ತೆ. ಮತ್ತು ಇಲ್ಲಿಂದ ಹೋಗೋ ಪ್ರವಾಸಿಗರಿಗೆ ಈ ನಮ್ಮ ಸಂಘಟನೆ ಇದೆಯಲ್ಲ, ಪ್ರವಾಸಿಗರಿಗೆ ಮತ್ತು ಅಲ್ಲಿ ಅಲ್ಲಿ ಇರ್ತಕ್ಕಂಥ ಹಾಲಿಯಲ್ಲಿ ಇರ್ತಕ್ಕಂಥ ಜನಗಳಿಗೆ ನರೇಂದ್ರ ಮೋದಿಜಿ ಅವರು ಹೆಚ್ಚಿನ ರೀತಿಯಲ್ಲಿ ಭದ್ರತೆ ಕೊಡಬೇಕು, ಭದ್ರತೆ ಕೊಡಬೇಕು. ಹಾಗೂ ಅಲ್ಲಿ ಅಲ್ಲಿ ನೆರೆದಿರ್ತಕ್ಕಂಥ ಜನಸಮೂಹ ಮತ್ತೆ ಇಲ್ಲಿಂದ ಹೋಗುವಂತ ಜನಸಮೂಹ, ಅಲ್ಲಿ ಬೆಳಗಾಂನಲ್ಲಿ ಆಗಿರುವಂತ ಎಲ್ಲಾ ಕುಟುಂಬಗಳಿಗೆ ಕುಟುಂಬದ ಜೊತೆ ನಮ್ಮ ಸಂಘಟನೆ ಇರುತ್ತೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ.
ರಾಜ್ಯದ ರಾಜ್ಯದ ಅಧ್ಯಕ್ಷರಾದ ಬಶೀರ್ ಅಹಮದ್ ಅವರು ಕಮ್ಮಿ ಕಾಶ್ಮೀರದಲ್ಲಿ ಏನು ನಡೆದಿದೆ ಅದನ್ನು ಖಂಡಿಸೋದಕ್ಕೆ ತುಮಕೂರು ಜಿಲ್ಲೆಯ ಆ, ಜಿಲ್ಲೆಯಲ್ಲಿ ಎಲ್ಲ ಸಂಘಟನೆಗಳು ಸೇರಿ ಇವತ್ತಿನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ.